ಹಾಯ್ ಗೈಸ್, ಎಲ್ರಿಗೂ welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾಳೆ ನಡೆಯುವಂತಹ RCB ಮತ್ತು ಚೆನ್ನೈ ಸೂಪರ್ ಕಿಂಗ್ ಮ್ಯಾಚ್ ಏನಿದೆ, ಸೊ ಈ ಒಂದು ಮ್ಯಾಚ್ನ ಗೆಲ್ಲಲು ಎರಡೂ ತಂಡಗಳು ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಹೌದು ಗೈಸ್, ನಮ್ಮ RCB ಅವರು ಏನಿದ್ದಾರೆ, ಅವರು ತಮ್ಮ ಬದ್ಧ ವೈರಿಗಳ ಜೊತೆ ಅವರು ಗೆದ್ದು ಈ ಒಂದು ಟೂರ್ನಿಯ ಶುಭಾರಂಭ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿದ್ದಾರೆ. ಸೊ ಅದರಿಂದನೇ ನಮ್ಮ RCBಯ ಎಲ್ಲ ಪ್ಲೇಯರ್ಸ್ಗಳು ಕೂಡ ತಮ್ಮ ನೆಟ್ಸಲ್ಲಿ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಇದೇ ಟೈಮ್ನಲ್ಲಿ ಕೊಹ್ಲಿನೂ ಕೂಡ ತುಂಬಾ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಸೊ ಅಷ್ಟೇ ಅಲ್ಲದೆ ನಮ್ಮ ಮ್ಯಾಕ್ಸ್ವೆಲ್ ಏನಿದ್ದಾರೆ, ನಮ್ಮ ಮ್ಯಾಕ್ಸ್ವೆಲ್ ಅವರು ಕೊಹ್ಲಿ ಡುಪ್ಲೆಕ್ಸಿಸ್ ಯಾವ ರೀತಿ ಬ್ಯಾಟಿಂಗ್ ಆಡ್ತಾರೆ ಆ ರೀತಿ ಒಂದು ಬ್ಯಾಟಿಂಗ್ನ ಅವರು ಅವರ ನೆಟ್ಸಿಂದ ನಿಂತ್ಕೊಂಡು ಅವರು ಕೂಡ ಒಂದು ರೀತಿ ಇಮಿಟೇಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಗೈಸ್, ಈ ರೀತಿಯಾಗಿ ಎಲ್ಲರೂ ಕೂಡ ಒಬ್ರನ್ನೊಬ್ರು ಇಮಿಟೇಟ್ ಮಾಡಿಕೊಂಡು ಮತ್ತು ಕಿಡಿಂಗ್ ಮಾಡಿಕೊಂಡು, ಸೊ ಈ ರೀತಿಯಾಗಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಲವಲವಿಕೆಯಿಂದ ತುಂಬ ಹ್ಯಾಪಿಯಾಗಿ ಈ ಒಂದು ಪ್ರಾಕ್ಟೀಸ್ನ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಮತ್ತೊಂದು ಕಡೆ ನಮ್ಮ RCBಯ ಮೆಂಟರ್ ಇರುವಂತಹ ಮತ್ತು ಬೌಲಿಂಗ್ ಕೋಚ್ ಆಗಿರುವಂಥವರು ನಮ್ಮ RCB ಬೌಲರ್ಸ್ಗಳಿಗೆ ಬೌಲಿಂಗ್ನು ಕೂಡ ಯಾವ ರೀತಿ ಮಾಡಬೇಕು ಮತ್ತು ವಿಕೆಟ್ ಬೀಳದೇ ಇದ್ದಾಗ ಯಾವ ರೀತಿ ವಿಕೆಟ್ನ ತೆಗೆಯೋದು ಎಲ್ಲನೂ ಕೂಡ ಟ್ರಿಕ್ಸ್ನು ಕೂಡ ಹೇಳ್ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬೌಲರ್ಗಳು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನಮ್ಮ ಸ್ಟೇಡಿಯಂನಲ್ಲಿ ನಮ್ಮ ಕೊಹ್ಲಿ ಮತ್ತು ಮ್ಯಾಕ್ಸ್ವೆಲ್ ಎಲ್ಲರೂ ಕೂಡ ಸ್ಟೇಡಿಯಂನಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿ RCB ಈ ಬಾರಿ ಕಪ್ ಹೊಡಿಲೇಬೇಕು, ಅಂದರೆ ಗೆಲ್ಲೇಬೇಕು ಅಂತ ಅವರು ಕೂಡ ತುಂಬಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಮ್ಮ RCB ಏನಿದೆ ಅವರು ಒಂದಲ್ಲ ಎರಡಲ್ಲ ಆರಲ್ಲ 60 ಸಲ ಸೋತರೂ ಕೂಡ ನಮ್ಮ ಸಪೋರ್ಟ್ ಯಾವತ್ತಿದ್ರು ನಮ್ಮ RCBಗೆ. ಸೊ RCBಗೆ ಇರುವಂಥ ಕ್ರೇಜ್ ಏನಿದೆ ಆ ಕ್ರೇಜ್ ಕಡಿಮೆ ಆಗೋದಿಲ್ಲ ಅಂತಲೇ ಹೇಳೋದು. ಹೌದು ಗೈಸ್, ಈ ಬಾರಿನಾದ್ರು ಕೂಡ ನಮ್ಮ RCB cup ಗೆಲ್ಲಿ ಅನ್ನೋದೇ ನಮ್ಮ ಆಶಯ. ಗೆದ್ದರೆ ನಮ್ಮ RCBಯ ಅಭಿಮಾನಿಗಳು ಏನಿದ್ದಾರೆ ಎಲ್ಲರೂ ಕೂಡ ಒಂದು ರೀತಿ ಇಡೀ ಕರ್ನಾಟಕದಲ್ಲೇ ಅಷ್ಟೇ ಅಲ್ಲದೆ ಇಡೀ ವರ್ಲ್ಡಲ್ಲಿ ಎಲ್ಲೆಲ್ಲಿರುವಂಥ RCB ಅಭಿಮಾನಿಗಳೆಲ್ಲರೂ ಕೂಡ ಒಂದು ರೀತಿ ಹಬ್ಬ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಗೈಸ್, RCBಗೆ ಆಲ್ the best ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.